Hey everyone, welcome back to my channel. ಇವತ್ತಿನ ವಿಡಿಯೋ invitation card ಗೆ ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಮನೆ ದೇವರಿಗೆ. ಫಸ್ಟು ಯೋಗನಾಥ ಸ್ವಾಮಿ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಊರಲ್ಲಿ ಉಚ್ಚಮ್ಮ ದೇವರು ಇದ್ದಾರಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಬನ್ನಿ ಹೋಗೋಣ, ಇವತ್ತೊಂದೇ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಇದು ಮೊದಲನೆಯ ಫಸ್ಟ್ ಸ್ಟೆಪ್ಸು, ಪೂಜೆ ಮಾಡಿಸೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ದೇವರಿಗೆ. invitation card ಪೂಜೆ ಆದಮೇಲೆ ನೆಕ್ಸ್ಟ್ ದಿನಾಲೂ ಒಂದೊಂದು ನಡೀತಾ ಇರುತ್ತೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಬ್ಯುಸಿ. ಒಂದು ವಾರದಲ್ಲಿ ಶಾಪಿಂಗ್ ಮುಗಿಸಿದ್ದೀವಿ. ಇವಾಗೆಲ್ಲ ವೆಡ್ಡಿಂಗ್ ಪ್ರಿಪರೇಷನ್ ಮಾಮೂಲಿ ಎಲ್ಲ ಸ್ಟಾರ್ಟ್, ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಸ್ಟಾರ್ಟ್ ಮಾಡಬೇಕು. ಇವತ್ತು ಫಸ್ಟ್ invitation card ಗೆ ಪೂಜೆ ಮಾಡಿಸಿ ಕೊಡೋರಿಗೆ ಸ್ಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಬನ್ನಿ ಇವತ್ತಂದೇ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ.
ಫಸ್ಟು ನಾವು ಯೋಗ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಸೋದಕ್ಕೆ ಅಂತ ಹೋದ್ವಿ. ಅದು ನಮ್ಮ ಮನೆ ದೇವರು, ಹಾಗೆ ಫಸ್ಟ್ ಅಲ್ಲೇ ಪೂಜೆ ಆಗಬೇಕು. ಹಾಗಾಗಿ ಅಲ್ಲಿ ಫಸ್ಟ್ ಹೋಗಿದ್ವಿ. ಮಧ್ಯಾಹ್ನ ಹೋಗಿದ್ವಿ. ಸಂಜೆ ಟೈಮು ನಮ್ಮ ಊರಲ್ಲಿ ಹೋಗ್ಬಿಟ್ಟು ದೇವಸ್ಥಾನ ಪೂಜೆ ಮಾಡ್ಸೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ಮೊದಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಎಷ್ಟು ಹತ್ತುತ್ತಿದ್ವಿ ಗೊತ್ತಾ ಬೆಟ್ಟನ, ವಾರಕ್ಕೆ ಮೂರು ಸಲ ಹತ್ತುತ್ತಿದ್ವಿ, ಸುಸ್ತೇ ಆಗ್ತಿರ್ಲಿಲ್ಲ. ಇವಾಗ ಅಪರೂಪಕ್ಕೆ ಹತ್ತೋದ್ರಿಂದ ಫುಲ್ ಸುಸ್ತು ಅಂದರೆ ಸುಸ್ತಾಗತ್ತೆ. ಬೆಟ್ಟದ ಹತ್ರ ತುಂಬ ಕೋತಿಗಳು ಜಾಸ್ತಿ, ಫುಲ್ಲು ಕಿರಿಕೆ ಮಾಡ್ತವೆ ಅವಂತೂ. ಜುಟ್ಟಲ್ಲಿರೋ ಹೂ ಕಿತ್ಕೊಳ್ಳೋದು, ಪೂಜೆ ಸಾಮಾನು ಕಿತ್ಕೊಳ್ಳೋದು, ತಲೆ ಮೇಲೆ ಕೂತ್ಕೊಳ್ಳೋದು, ಹಂಗೆಲ್ಲ ಮಾಡಿ ಇರಿಟೇಟ್ ಮಾಡ್ತವೆ. ನಾವು ಹೋಗಿದ್ದ ದಿನ ಇರಲೇ ಇಲ್ಲ ಕೋತಿಗಳು ಜಾಸ್ತಿ. ಎಲ್ಲ ಬಾಳೆಹಣ್ಣು ಕೊಟ್ರೂ ಇಸ್ಕೊತಿರ್ಲಿಲ್ಲ, ಫುಲ್ ಬೇಜಾರಾಗಿ ಬೇಜಾರಾಗಿ ಸುಮ್ಮನೆ ಕುಂತ್ಕೊತಿದ್ದೋ. ಅವೆಲ್ಲ ನೋಡೋದಕ್ಕೇ ಫುಲ್ ಖುಷಿ. ನಮ್ಮನೆ ಹತ್ರ ಇರೋ ಕೋತಿಗಳು ಈ ಥರ ಎಲ್ಲ ಆಡಲ್ಲ, ಡೀಸೆಂಟಾಗಿರ್ತವೆ. ನಾವು ದೇವಸ್ಥಾನಕ್ಕೆ ಹೋದಾಗ ಮಧ್ಯಾಹ್ನ ಆಗಿತ್ತು, ಒಂದು ಹನ್ನೆರಡು ಗಂಟೆ. ಆವಾಗ ಯಾರೋ ಹೋಮ ಮಾಡಿಸ್ತಾಯಿದ್ರು, ಹಂಗಾಗಿ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ದೀವಿ ಪೂಜೆ ಮಾಡ್ಸೋದಕ್ಕಂತ. ಬಟ್ ತುಂಬ ಚೆನ್ನಾಗಿ ದರ್ಶನ ಆಯಿತು. ಚೆನ್ನಾಗಿ ದರ್ಶನ ಮಾಡಿಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಫುಲ್ ಖುಷಿ ಖುಷಿ ಆಯಿತು ಫ್ರೆಂಡ್ಸ್. ಅದು ದೇವ್ರು ನೋಡೋದಕ್ಕೆ, ಮನೆ ದೇವ್ರು ನೋಡೋದಕ್ಕೇ ಖುಷಿ. ಅದೊಂದು ನಮಗೆ ನಮ್ಮ ದೇವರು ಅನ್ನೋ ಒಂದು ಪ್ರೌಡ್ ಫೀಲ್ ಇರುತ್ತೆ ಅಲ್ವಾ.
ಪೂಜೆ ಎಲ್ಲ ಮುಗೀತು. ಮುಂದಕ್ಕೆ ನಮ್ಮ ಡ್ಯಾಡಿ ಊರಿಗೆ ಹೋಗ್ಬೇಕು. ದೇವ್ರ ದರ್ಶನ ಚೆನ್ನಾಗಾಯಿತು, ಬಟ್ ಆದ್ರೂ ಬೇಜಾರು ಗೈಸ್, ಯಾಕೆ ಅಂತ ಗೊತ್ತಿಲ್ಲ. ಇವಾಗ ತಿಂಡಿ ತಿನ್ನಬೇಕು ಬನ್ನಿ, ಉಪವಾಸ ಇದ್ದೀವಿ, ಊಟ ಏನು ಮಾಡೇ ಇಲ್ಲ. ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ತಿಂಡಿ ತಿಂದು ಆಮೇಲೆ ನಾಲ್ಕು ಗಂಟೆ ನಂಗೆ ಸಂಜೆ ಟೈಮಲ್ಲಿ ಅಲ್ಲಿ ದೇವಸ್ಥಾನ ಪೂಜೆ ಮಾಡ್ಸೋಕೆ ಹೋಗ್ಬೇಕು. ಏ ಬಾರ, ಏನು ಕಾಣಿಸ್ತಾನೆ ಇಲ್ಲ.
ಬೆಟ್ಟದಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ಚಲುವರಾಯಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಕೊಂಡು, ತಿಂಡಿ ತಿಂದಿರಲಿಲ್ವಲ್ಲ ಅದಕ್ಕೇ ತುಂಬ ದಿನ ಆಗಿತ್ತು. ಅಲ್ಲೇ ಪುಳಿಯೋಗರೆ ಮೊಸರನ್ನ ತಿನ್ಕೊಂಡು ಆವಾಗ ಮನೆಗೆ ಹೋದ್ವಿ ನಾವು ರಿಟನ್ನು.
ಗೈಸ್, ನಾವು ಎಲ್ಲರೂ ಒಂಬತ್ತು ಗಂಟೆಗೆ ಹೋದ್ರೆ ನಾವು ಎರಡು ಗಂಟೆ ಒಂದು ಗಂಟೆ ಹೋಗ್ಬಿಟ್ಟು ಶಾಪಿಂಗ್ ಮಾಡ್ತಿದ್ದಿದ್ದು ಗೈಸ್.
ನಿಮ್ ದೊಡ್ಡಮ್ಮ ನಿಮ್ಮ ಅಕ್ಕ ಆದ್ರು ಅವರು ಇದ್ದೀರಾ, ತಲೆನೇ ಕೆಡ್ಸ್ಕೊಂಡಿಲ್ಲ.
ಅದಕ್ಕೆ ಒಂದು ವಾರ ಹೇಳ್ತೀವಿ, ಕರೆಕ್ಟಾಗಿ ಮಾಡಿದರೆ ನಾಲ್ಕು ದಿನ ಮೂರು ದಿನ ಮುಗೀತಿತ್ತು. ಅಂತ ಪಾರ್ಟಿ ಪರ್ಚೇಸ್ ಮಾಡೋಂಥದ್ದು ಏನಿಲ್ಲ,
ನಿಮ್ಮ ಅಣ್ಣನೂ ಇಲ್ಲ. ನಮ್ಮ ಅಣ್ಣ ಇದ್ದಾರೆ, ಅವ್ರಿಗೆಲ್ಲ ಸೋದರ ಮಕ್ಳೆಲ್ಲ ಬರ್ತವೆ.
ಸ್ವಲ್ಪ ಸ್ವಲ್ಪ ಅಷ್ಟೇ.
ಇನ್ನ
ಹಾಗಾಗಿ ಇವಾಗ ಮುಗ್ದೈತೆ ಒಟ್ಟಿನಲ್ಲಿ, ಇವಾಗೆಲ್ಲ ಎಲ್ಲ ತೊಗೊಂಡು ಮುಗ್ದೈತೆ.
ಯಾರವ?
ಈಗ ನೆಕ್ಸ್ಟು ಅಷ್ಟೇ ಮದುವೆಗೆ ಹೋಯ್ತಾರೆ ಡೈರೆಕ್ಟ್ ಅಷ್ಟೇ.
ಅಕ್ಕಮ್ಮ ಮಾಡ್ಬಿಟ್ಟಾಳ. ಯಾರಕ್ಕಮ್ಮ?
ಕೂದಲು ಈ ಚಳಿಗಾಲಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಉದುರ್ತೈತೆ. ಲಾಸ್ಟ್ ಇಯರ್ನು ಸೇಮ್ ಈ ಟೈಮಲ್ಲೇ ಚಳಿಗಾಲದಲ್ಲಿ ಸಿಕ್ಕಾಪಟ್ಟೆ ಏರ್ ಫಾಲ್ ಆಗುತ್ತೆ.
ನೀನು ಗೊತ್ತಿಲ್ದಾರ ನಮಗ್ ಗೊತ್ತಿಲ್ವಾ?
ನೀವು ಕೂಡ ಏರ್ ಫಾಲ್ ಆದರೆ ತಲೆ ಕೆಡಿಸ್ಕೋಬೇಡಿ, ಯಾಕೆಂದರೆ ಚಳಿಗಾಲದಲ್ಲಿ ಕೂದಲು ಉದುರುತ್ತೆ, ಬೇಸಿಗೆ ಕಾಲದಲ್ಲಿ ಉದ್ರಲ್ಲ.
ಅದೇ ನೀ ಕೇಳ್ಬಿಟ್ಟು ಯಾರನ್ನಾರು ಕನ್ಫರ್ಮ್ ನೀನ್ ಮಾಡ್ಕೋಬೇಕು. ನೀನ್ ನಮ್ನ ಕೇಳಿದ್ರೆ
ಬೇಕಾದ್ರೆ ನೋಡಿ ನೀವೇನೆ. ಎಷ್ಟು ಉದುರ್ತೈತೆ ಗೊತ್ತಾ, ಒಂದಿಷ್ಟೇ ಉದುರುತ್ತೆ ಕೂದಲು.
ಚಂದನ ನೋಡವ.
ಇದು ಡ್ರೆಸ್, ಇದು ಟಾಪ್ನ ಟ್ರೆಂಡ್ಸಲ್ಲಿ ತೊಗೊಂಡಿದ್ದು. ಎರಡು ವರ್ಷಕ್ಕೆ ಕಲರೇ ಹೋಯ್ತು. ಬಟ್ ಅದು ಕಲರ್ ಹೋಗೋ ಥರ ಅನ್ಸಲ್ಲ, ಬಟ್ ಅದು ತುಂಬ ಡಿಮ್ ಆಗಿಬಿಡುತ್ತೆ ಬಟ್ಟೆಗಳು. ಟ್ರೆಂಡ್ಸಲ್ಲಿ ಜಾಸ್ತಿ ಪರ್ಚೇಸ್ ಮಾಡಬೇಡಿ ಬಟ್ಟೆನ, ರೆಗ್ಯುಲರಾಗಿ ಹೋಗೋರಿಗೆ ಗೊತ್ತಿರುತ್ತೆ, ಅಪರೂಪಕ್ಕೆ ಹೋದವ್ರಿಗೆ ಗೊತ್ತಾಗಲ್ಲ. ನಾನು ತಗೊಂಡು ಎರಡು ಮೂರು ಎರಡು ಮೂರು ಸಲ ಅಂತೀನಿ, ನಂಗೆ ತಗೊಂಡು ಅದು ಎಕ್ಸ್ಪೀರಿಯನ್ಸ್ ಆಗಿ ಬಟ್ಟೆ ಎಲ್ಲ ತೂತೆಲ್ಲ ಆಗ್ಬಿಡುತ್ತೆ, ಐರನ್ ಮಾಡ್ತಾ ಇರಬೇಕು.
ಆ ದೊಡ್ಡಪ್ಪರ ಮನೆಯಿಂದಲೇ.
ಒಂದೂವರೆ ಸಾವಿರ ಸಾವಿರದ ಮೇಲೇ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಸಿಗುತ್ತೆ ಅದ್ರ ಒಳಗೆ ಸಿಗ. ನೆಕ್ಸ್ಟ್ ದೇವಸ್ಥಾನ ನಮ್ಮ ಡ್ಯಾಡಿ ಊರಲ್ಲಿ ಉಚ್ಚಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಾರ ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಅಲ್ಲಿ ನಾವು ಪೂಜೆನೇ ಮಾಡಿಸಿಲ್ಲ, ನಾಳೆ ಯಾವ ನಾವು ಮಾಡಿಸೇ ಇಲ್ಲ ಕರೆಕ್ಟಾಗಿ. ಹಬ್ಬ ಇದ್ದಾಗ ಮಾಡಿಸ್ತೀವಿ ಅದಷ್ಟೇ. ನಾವು ಸಪ್ರೇಟಾಗಿ ಅಂತ ಮಾಡ್ಸೋಕೆ ಇನ್ನೂ ಟೈಮ್ ಒದಗಿಲ್ಲ. ಈ ಮದುವೆ ಆದಮೇಲೆಲ್ಲ ಮಾಡಿಸ್ಬೇಕು.
ಸಂಜೆ ನಾಲ್ಕು ಗಂಟೆ ಹಂಗೆ ದೇವಸ್ಥಾನಕ್ಕೆ ಹೋದ್ವಿ ಡ್ಯಾಡಿ ಊರಿಗೆ. ಮತ್ತು ನಮ್ಮ ದೇವರು ಬಂದ್ಬಿಟ್ಟು ಹುಚ್ಚಮ್ಮ ಅಂತ ಹೆಣ್ಣು ದೇವರು, ಮನೆ ದೇವರು. ನಮ್ಮ ದೇವಸ್ಥಾನ ಹೇಗಿದೆ ನೋಡಿ, ಸಿ ಸಣ್ಣದಾಗಿ ಪುಟ್ಟದಾಗಿರೋದು ಊರಲ್ಲಿ. ಪೂಜೆ ಮಾಡ್ಬೇಕಾದ್ರೆ ನೋಡಿ ಒಂದು ಮಿರಕಲ್ ನಡೆಯುತ್ತೆ. ಹ್ಞೂ ನೋಡಿದ್ರ ಹೂ ಕೊಟ್ಟು ಬಲಗಡೆಯಿಂದ. ನಿಜವಾಗೂ ನಾವೇನು ಎಕ್ಸ್ಪೆಕ್ಟೇಷನ್ ಏನೂ ಇಟ್ಕೊಂಡೇ ಇರಲಿಲ್ಲ, ವರ ಕೊಡು ಅಂತಲೂ ನಾವು ಕೇಳಿರಲಿಲ್ಲ. ತಾಯಿನೇ ಅವರಾಗ ಅವರೇ ಕೊಟ್ಟಿದ್ದು. ನಮಗಂತೂ ತುಂಬ ಖುಷಿಯಾಯಿತು, ಕಣ್ಣಲ್ಲಿ ನೀರೇ ಬಂತು.
ಹ್ಮ್.
ನಾವು ಏನು ತಪ್ಪಿದ್ರೂ ವಾರ ಮಾಡೋದು ನಮ್ಮದು ಶುಕ್ರವಾರ ವಾರ ನಮ್ಮ ದೇವ್ರದ್ದು. ಶುಕ್ರವಾರ ವಾರ ಮಾಡೋದು ಮಾತ್ರ ನಾವು ತಪ್ಪಿಸಲ್ಲ. ನಮಗೆ ಹುಚ್ಚಮ್ಮ ಅಂದರೆ ಅಷ್ಟು ಫೇವ್ರೇಟ್ ಅಂದರೆ ಫೇವ್ರೇಟು. ಅವಳನ್ನ ನೆನೆಸ್ ನೆನೆಸ್ಕೊಳ್ದೇ ದಿನಾನೇ ಸಾಗೋದಿಲ್ಲ ನಮಗೆ, ಅಷ್ಟು ಫೇವ್ರೇಟು. ಹಾಗೇನೆ ಪ್ರಸಾದ ಮಾಡ್ಕೊಂಡು ಬಂದಿದ್ವಿ ಕೊಡೋಣ ಅಂತ ಅಂದ್ಬಿಟ್ಟು. ಅಂದರೆ ನಮ್ಮ ದೇವರಿಗೆ ನಾವು ಅವಲಕ್ಕಿ, ಇದು ಪಂಚಾಮೃತ ಮತ್ತು ಯಾವುದು ಬರುತ್ತಲ್ಲ ಕಡಲೆಪುರಿ ಪಂಚಾಮೃತ, ಹಾಗೆ ಎಲ್ಲ ಮಕ್ಳಿಗೂ ಕೊಟ್ಬಿಟ್ಟು ಹಾಗೇನೆ ಮನೆಗೆ ಬಂದ್ವಿ. ಇಲ್ಲೊಬ್ಬ ಚಿಕ್ಕವನು, ಅವನಿಗೂ ಕೊಟ್ಟು ಅವ್ನು ಪ್ರಸಾದ ಇಸ್ಕೊಳ್ಳೋಕೆ ಅಂದ್ಬಿಟ್ಟು ಮನೆ ಹತ್ರ ಬಂದಿದ್ದ.
ಸಾಕಾ? ಹೆಂಗ್ ತಿಂತೀಯ ನೀನು ಸಿಂಹ, ಹೆಂಗ್ ತಿಂತೀಯ?
ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ ಅಲ್ವಾ ಇವನು ನೋಡಿ. ಹಿಂಗೇನೆ ಎಲ್ಲ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು.
ಎರಡ್ ಕೈಗೂ ಹಾಕ್ಸ್ಕೊಬಿಟ್ಟಿದ್ಯಲ್ಲ, ಎರಡ್ ಕೈಗೂ.
ನಮಗಂತೂ ವರ ಕೊಟ್ಟಾಗ ಅಳುನೇ ಬಂತು ಕಣ್ಣಲ್ಲಿ ಮೂರು ಜನಕ್ಕೂ. ನಾವು ಎಕ್ಸ್ಪೆಕ್ಟೇಷನೇ ಇಟ್ಕೊಂಡಿರಲಿಲ್ಲ ವರ ಕೊಡುತ್ತೆ ಅಂತ. ನಾನು ಎಲ್ಲೂ ನೋಡೂ ಇರಲಿಲ್ಲ ವರ ಕೊಡೋದನ್ನು. ನಾನು ಅದನ್ನೆಲ್ಲ ಸುಳ್ಳು, ಸುಮ್ಮನೆ ತುದಿಲಿ ಇಟ್ಟಿರ್ತಾರೆ ಹೂನ ಅಂತ ಅಂದ್ಕೊಂಡಿದ್ದೆ.
ಓ, ಮಾತೆ ಬರಲ್ಲ, ಅನ್ನಕ್ಕೂ ಬರಲ್ಲ.
ಅವರು ನಮ್ಮ ದೇವ್ರಿಗೂ ಗುಡ್ರು ಫುಲ್ ತುರ್ಕಿ ಹಿಂದೆಗಡೆ ಆಗಂಗೆ, ತಲೆ ಹಿಂದೆಗಡೆ ಆಗಂಗೆ ತುಂಬ ಟೈಟಾಗಿ ಇಟ್ಟಿದ್ರು.
ನಿನ್ನಂಗ್ ತಿನ್ಸಿದ್ರೆ ಒಳಗ್ ತುರ್ಕ್ಬೇಕು ಪಾಪು ನಿನ್ನ.
ಬಟ್ ಅದು ಹೆಂಗೆ ವರ ಕೊಡ್ತು ಅಂದರೆ ನಿಜವಾಗ್ಲೂ ನಿಜವಾಗೂ ನಂಬೋಕ್ಕಾಗಲ್ಲ. ಫುಲ್ ಖುಷಿ ಅಂದರೆ ಖುಷಿ ಆಯಿತು. ಫಸ್ಟ್ ಟೈಮ್ ವರ ಕೊಟ್ಟಿದ್ದು ನಮಗೆ.
ಬೆಲ್ಲ ಸಕ್ಕರೆ ಹಾಕಿದೀರ ಇಲ್ವಾ?
ನಾವು ಫಸ್ಟ್ ಟೈಮ್ ಕೇಳ್ದೇ ವರ ಕೊಟ್ಟಿರೋದು, ನಾವೆಲ್ಲೂ ಇದುವರೆಗೂ ಕೇಳೂ ಇಲ್ಲ. ತುಂಬ ಖುಷಿ ಆಯಿತು ನಮ್ಗೆ. ಅದಕ್ಕೆ ನಮ್ಮ ದೇವರಂದರೆ ನಮ್ಗೆ ತುಂಬ ಇಷ್ಟ. ಯಾವಾಗೂ ಕಷ್ಟದಲ್ಲೆಲ್ಲ ಕಾಪಾಡುತ್ತೆ ಗೈಸ್ ನಮ್ಮ ದೇವರು. ನಮ್ಗೆ ಅಷ್ಟು ಇಷ್ಟ. ನಮ್ಮ ಗಂಡು ದೇವರು ಅಷ್ಟೇ, ಹೆಣ್ಣು ದೇವರು ಅಷ್ಟೇ. ಅದಕ್ಕೆ ನಾವು ಯಾವಾಗೂ ನಾರಾಯಣ ಲಕ್ಷ್ಮೀ ದೇವಿಯ ಪರಮ ಭಕ್ತರು ನಾವು ನಮ್ಮ ಮನೇಲಿ. ಹಾಗೆ ಈ ವಿಡಿಯೋನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.